ಕಾಡಬೇಡ ನೀನ ಬಿಡು, ನನ್ನ ನೀನು ಜೀವಿಸುವೆ ಅಂದು ನಿಜವನ್ನು ಹೇಳಿಬಿಡು. ನನ್ನ ನಿನ್ನ ನಿಂತು ನೀನು, ನನ್ನ ಆಸೆಯು ಆಸೆಯು ನೀನೆ ಎಂದು, ನನ್ನ ನಿನ್ನ ನಿಂತು ನೀನು, ನನ್ನ ಆಸೆಯು ಆಸೆಯು ನೀನೆ ಎಂದು ಮುತ್ತಿಗಿಟ್ಟ ಮಾತು ಹೇಳ್ತೀನಿ. ಒಗ್ಗೋ ಅವನು ಏನ್ ಕಾಲ ಬಂತ್ರಿ ಕಂತ್ರಿ ಕಾಲ ಅಂತೀನಿ ಅಲ್ರಿ. ದಾರ್ಯಾಗ ಅವನು ನೀಟಾದ ಹೆಣ್ಣು ಹೊಡ್ಲಂದ್ರ ಸಾಕು, ಯಾವ್ದು ಕಣ್ಣು ಹೊಡಿತಿತ್ತು ಯಾವ್ದು ಸೊನ್ನಿ ಮಾಡ್ತೈತು ಒಂದು ಗೊತ್ತಾಗೋದಿಲ್ರಿ. ಅವನು ನಾನ್ ನೋಡಿದ್ರೆ ಜಲ್ದಿ ಮದ್ವೆ ಆಗ್ಬೇಕಂದ್ರ ನಮ್ಮ ಸಾದರ ಮಾವ ಒಬ್ಬವ ಇವತ್ತ ಹಾಕಿನಿ ನಾಳೆ ಹಾಕಿನಿ ಅಂತ ಬರ್ರಿ ಹಿಂಗ ಹೇಳ್ಕೊಂತ ಹೊಂಟಾನ. ನಾನು ಹಿಂಗಾರ ಮಾಡಿ ಪೊಲೀಸರ ಮದ್ವೆ ಆಗ್ಬೇಕಂದ್ರ ಅವ್ರು ನೋಡಿದ್ರೆ ಇವತ್ತ ಅಳತೆ ತಗೊಂತೀನಿ ನಾಳೆ ತಗೊಂತೀನಿ ಅಂತ ಬರ್ರೇ ಇದ ಹೇಳ್ಸ್ಯಾರ. ಎಲ್ಲರಾದಿಯ ನನ್ನ ಮಾವ, ಹೆಂಗರಾದಿಯ ನನ್ನ ಮಾವ, ನನ್ನ ಮನಸ್ಸಂಗ ನೀನಿರತಿ, ಮಾಡಿದ ಪ್ರೀತಿಯ ನೀ ಮರತಿ, ಉಡಿಯಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದಿ ಸಂಧ್ಯಾಗ, ಉಡಿಯಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದಿ ಸಂಧ್ಯಾಗ, ಬಿಟ್ಟು ಹೋಗಬೇಡ ಗೆಳೆಯ.
ಹತ್ತೈತಿ ತಂಡಿ ಬಿಚ್ಚು ನಿನ್ನ ಗುಂಡಿ, ಬಯಗ ಇಡುತ್ತೀನಿ ಉಂಡಿ, ಎಸರ ಐತಿ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚು ನಿನ್ನ ಗುಂಡಿ, ಬಯಗ ಇಡುತ್ತೀನಿ ಉಂಡಿ, ಎಸರ ಐತಿ ನಿನ್ನ ತಿಂಡಿ, ಎಸರ ಐತಿ ನಿನ್ನ ತಿಂಡಿ.
ಬ್ಯಾಡಂತ ಬಿಟ್ಟನೆ ಸುಮ್ಮನ, ನಿನ್ನ ಮದ್ವಿ ಹಂದರದಾಗ ಬಂದು ಮಾಡಿಲ್ಲ ಅವಮಾನ. ಇಬ್ಬರ ಕುಡಿ ತಕ್ಕೊಂಡ ಫೋಟೋ ಮಂದಗ ತೋರಿಸರ್ದ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಬೆಸ್ಟಿ ಕೈ ಮುಗ್ದ ಹೇಳ್ಯಾಳ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೆ ನಾನಿನ ಹೆಡ್ತಿಕ್ಕಿಂತ ನಿನ್ನ ಬುದ್ಧಿ ಹೋದಾಗ ಹೋಗ ನಾ ನೋಡ.
ನನ್ನ ಅಳು ಅಳತಿ ನಿನಗ ಸಿಗುವುದಿಲ್ಲ ಬಂಗಾರಿ. ಸರಿಯಾಗಿ ನಿನ್ನ ಬಗರಿ ಮಾಪು ಮಾಡಿಕೊಂಡ ಅದರ ತಕ್ಕಂಗ ಜವಳಿ ಹೊಸಕೊಂಡ ಅದರ ಮಾಪಿಗೆ ನಾನು ಇಡ್ತೀನಿ.
ಏನ್ ಮಾಪಿಡ್ತಿದ್ದೀನಿ ನಿನ್ನ ತಲಿ, ಮೊನ್ನೆ ಅಳತಿ ತಗೊಂಡಿ ಆದ್ರ ನಿನ್ನ ಬುಗುರಿ ಇನ್ನು ಗುಯಿ ಅಂತ ನಾನು
ಇಲ್ಲ ಚಿನ್ನು, ಅದು ನನ್ನ ಕಡೆ ತಪ್ಪು ಐತಿ. ಸರಿಯಾಗಿ ಮಳೆ ಮಸದ ಜಾಳಿಗೆ ಸೊತ್ತಿ ಎತ್ತಿ ನೆಲಕ್ಕೆ ಒಗದ್ನಿ ಅಂದ್ರ ಅದು ತಾನ ಗುಯ್ ಅಂತ ಆಡ್ತೈತಿ.
ಏನ್ ಮಾಡ್ತಿದಿ? ಅಲ್ಲ, ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಹಿಂಗೆ ಹೇಳಕತ್ತ ಹತ್ತು ವರ್ಷ ದಾಡ್ತ. ಅದೇನ ಅಂತಾರಲ್ಲ, ಮಾತು ಮಣಿ ಕಾಣಿಲ್ಲ ತೂದು ಕೊಡ ನೀರ್ ಕಾಣಿಲ್ಲ, ಹಂಗಾತ ನಿನ್ನ ಬಾಳೆವು.
ಚಿನ್ನು, ಹಂಗನ್ಬೇಡ. ಈ ಕಾಂತೇಶಿಗ ನಿನ್ನ ಮದುವೆ ಮಾಡಿಕೊಳ್ಳುವ ಸಲುವಾಗಿ ತಲಿ ಕೆಟ್ಟ ಡ್ಯೂಟಿ ಬಿಟ್ಟ ಸೆರೆ ಕುಡ್ದು ಅಡ್ಡಾಡ್ತೀನಿ. ಈಗ ನಿನಗ ಬಂಗಾರದ ಸರಿಗಿನ ಮಾಡಿಸಿಟ್ಟೀನಿ, ಈ ಕೊಳ್ಳಿಗೆ ದಾಗಿನ ಬಡಿಸಿ ಇಟ್ಟಿನಿ, ಈ ಕಾಲಿಗೆ ಚೈನು ಮಾಡಿಸಿ ಇಟ್ಟಿನಿ, ಈ ನಿನ್ನ ನಡಕ ಬೆಳ್ಳಿ ನಡಪಟ್ಟಿ ಮಾಡಿಸಿ ಇಟ್ಟಿನಿ. ಸಟ್ಟ ಹೂ ಅಂದ ನನ್ನ ಕೈಯ ಕೈ ಸೇರ್ಸಿ ಓಡಿ ಬಾ, ತೆಕ್ಕಿ ಬಡ್ಕೊಂಡು ಅಪ್ಪಿ ಜಿಗದಾಡೋಣ.
ಹೌದೇನ ನನ್ನ ಸೋದರ ಮಾವ, ಮತ್ತೆ ಆಗ್ತಡ ಅವ್ರನಾಗ ಹೊಡಿ ಒಂಬತ್ತ.
ಹೊಡಿ ಒಂಬತ್ತ.
ರಿಂಗರಿಗೆ ಕಿವಿಯಾನ ಜಿನುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗರಿಗೆ ಕಿವಿಯಾನ ಜಿನುಕಿ, ಎಲ್ಲರ ತಂದೆಯ ಹುಡುಕಿ. ಹಕ ಹಕ ರಿಂಗರಿಗೆ ಕಿವಿಯಾನ ಜಿನುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗರಿಗೆ ಕಿವಿಯಾನ ಜಿನುಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲಕಲಲ್ಲಾಗಿ ಕತ್ತಲ ಬಗುಳಿ ಕಲವಾಗಿ, ಹುಡುಗಿ ಕಲಕಲಲ್ಲಾಗಿ ಕತ್ತಲ ಬಗುಳಿ ಕಲವಾಗಿ, ರಾಣಿಯರ ಒಳಗ ಮಹಾರಾಣಿ, ಅರವತ್ತು ಹಳ್ಳಿಯ ರಾಜಣಿ, ಎಲ್ಲೈತಿ ನಿನ್ನ ಅರಮನೆ, ಯಾವೂರ ಮಗಳ ನೀನೇ. ಜಾತ್ರಾಗ ತಿರುಗುನು ಸಂಚಾರ, ಜೋಕಾಲಿ ಆಡೋನು ಬೆಳೆತಾನ, ಕೈ ಮಾಡಿ ಕೇಳಿದ್ದು ಕೊಡುತ್ತೀನ, ನಿನಗ ಜಾತ್ರೆ ಮಾಡಿಸುತ್ತೀನ. ಕರೆಯಲ ಬರ್ತೀನ ನೀನ, ನನಗ ಸಿಗುತ್ತೀನ ನೀನ, ಜಾತ್ರೆಗೆ ಬರ್ತೀನ ನೀನ, ಎಲ್ಲ ಸಿಗುತ್ತೀನ. ಜಾತ್ರೆ ಇರುತ್ತದೆ ದುಡುಸೇನ, ಇಬ್ಬರು ಮಾಡೋಣ ಬಾ ಚಿನ್ನ. ಜಾತ್ರೆ ಇರ್ತದೆ ದುಡುಸೇನ, ಈಗ ಮಾಡೋಣ ಬಾ ಚಿನ್ನ. ಲಕ್ಕಜರದ ಹೊನ್ನೇಶ್ವರ ಜಾತ್ರೆ ಗದ್ದಲ ಇದ್ದರೆ ಮಾಡೋಣ, ಸೂರ್ಯ ಬುಧ ಈ ಜಾತ್ರೆ ನಾವು ಮಾಡೋಣ ಜಾತ್ರೆ. ಲಾ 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 ಲಾ
ವರೆ ವಾ, ಮುಂಗಾರು ಮಳೆ ಸುರಿದಂತಾತು ಈ ಸಿಂಗಾರ ಹಾಡಿದ ಪದ ಕೇಳಿ. ಏನ್ ಕಾಂತ್ಯ, ನನ್ನ ಕಣ್ಣು ತಪ್ಪಿಸಿ ನಿನ್ನ ಡ್ಯೂಟಿ ರೂಟಿ ಗೇಟ್ ಹಾಕಿ ಇಲ್ಯಾಕೆ ಬಂದಿದ್ದಿ?
ಮದ್ವಿ ಆಗೋ ಹುಡುಗ ಹುಡುಗಿನ ಕರಿಯಾಕ ಬಂದ್ರ ನೀ ಯಾಕೆ ಇಲ್ಲಿ ಬಂದಿ ಅಂತ ಕೇಳ್ತೀಯಲ್ಲೇ ಮಾಂತ್ಯ, ಯಾಕ?
ಏನ್ ಮಾಡಿಲ್ಲ, ನಿಮ್ಮ ನೋಡಿ ನನ್ನ ಹೊಟ್ಟೆ ಉರಿಯಾಕತೈತಿ. ಯಾಕಂದ್ರ ನಾ ಇಂದ ನಾನು ಇವಳಿ ತಾಳಿ ಕಟ್ಟಿ ನಿಮಗ್ ಉಣಿಸ್ಬೇಕಂದಿದ್ದೆ ಸಜ್ಜಿ ರೊಟ್ಟಿ. ನಿನ್ನೆ ಬೆಳತನಕ ಮಾಡಿಸಿಟ್ಟಿನಿ ರೊಟ್ಟಿ ಅರವತ್ತು ಪುಟ್ಟಿ. ಅಕ್ಕಿ ಕಾಳು ಒಗದ ಎಡಗೈಯ ತಾಟ್ ಹಿಡ್ಕೊಂಡ ಬಲಗೈಯ ಬಳ್ಳಾರಿ ಮಾವನ ಬಜ್ಜಿ ಹಿಡ್ಕೊಂಡ ಅಮೀನಗಡದ ಅಂಟು ತಿಂದ ಜಿಡಗಾದ ಜಿಲೇಬಿ ತಿಂದ ಎರಗೊಪ್ಪ ತುಪ್ಪದಾಗ ಬಾದಾಮಿ ಬುಂದೆ ಉಂಡ ಹೊಸಪೇಟೆ ಅಕ್ಕಿ ಅನ್ನ ತಿಂದ ಮಹಾರಾಷ್ಟ್ರದ ಮಜ್ಜಿಗೆ ಕುಡ್ದ ಅಂತೇಳಿ ಡೇಗ್ ಹೊಡ್ತಾ ಹೊಡೆದ್ರ ನಮ್ಮ ಬಸ್ ಡಿಪೋದನ ಗಂಟೆ ಹೊಡಿತಂತೇಳಿ ಬಸ್ಸಿನ ಡ್ರೈವರ್ ಓಡಿ ಬಂದ ಲಗ್ನಕ್ಕೆ ಬಂದು ಕೂತವ್ರಂಗ ಅರೇಂಜ್ಮೆಂಟ್ ಮಾಡಿಸ್ತೀನಿ ಮಾನ್ಗಡೆ, ಮತ್ತೆ ಕೇಳಿದ್ರ ಚರ್ಮಗಡೆ
ಅಲ್ಲ, ನೀ ಹೇಳೋದು ಕೇಳಿ ತಿನ್ನಾರ್ದ ಕುಂತ ಈ ಜನ ಡೇಗ್ ಹೊಡೆಕತ್ತಾರ ಸುಳ್ಳೂರ್ ಸಂತ್ಯಾಗಿನ ಕುಲ್ಗೇಡಿ ಹಳೆ ಕುಲ್ಗೇಡಿ
ಅಂತ ಶಂತಿ ಮಾಡಿಟ್ಟಿನಿ ನಮ್ಮ ಬತ್ತಲ್ ವಂಡಿ ಮ್ಯಾಗ.
ಅಲ್ಯಾಕ ತಂದು ಇಟ್ಟಿದ್ದಿ ಅದನ್ನ?
ಏನೋ ಟೈಮ್ ಓವರ್ ಆಗಿ ಹಳಿಸ್ ನೀರು ಬಿಟ್ಟಿತ್ತ, ಅಲ್ಲೇ ಸಣ್ಣಂಗ ಬಚ್ಚಲರಿ ಹಿಡಿದು ಹೋಲಿ ಅಂತ ಇಟ್ಟಿದ್ದೆ.
ಕಾಂತ್ಯ
ಚಿನ್ನು
ಮಾಂತ್ಯ ನೋಡು, ಈ ನಂತರ ನಿಮ್ದು ಊಟದ ವ್ಯವಸ್ಥೆ ರೆಡಿ ಆಗೈತಿ.
ಚಿನ್ನಾರಿ.
ನೀವ್ ಇಬ್ರು ಮನಿದಾರಿ ಹಿಡ್ರಿ.
ಆ
ಹಾ, ಮತ್ ನಮ್ಮ ಲಗ್ನ
ಲಗ್ನ
ಹೇಳಿನಲ್ಲ, ಯಾರು ಗೆದ್ದು ಬರ್ತೀರಿ ಅವ್ರನ್ನ ನಾ ಮದ್ವೆ ಆಗೋದಂತ. ನೋಡ, ನಾ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಯಾರು ಉತ್ತರ ಕೊಡ್ತೀರಿ ಅವ್ರನ್ನ ಮದ್ವೆ ಆಕಿ ನೋಡು.
ಹ್ಞೂ ಹೇಳ, ನಾವು ಸಾಧ್ಯಾಗೆ ನಿಂತೀವಿ.
ಸಜ್ಜಾಗೆ ನಿಂತೀವಿ.
ಹೇಳಿ ಹಂಗಾದ್ರ ಹೇಳ.
ಹೇಳ ಹೇಳ.
ಮಾಡುವಾಗ ಹಿತ ಆಗುತ್ತ, ಇಕ್ಕಟ್ಟು ಬಾಳ ತ್ರಾಸ ಆಗತ್ತಪ್ಪ.
ಒಲ್ಲಿ ಅವ್ವ, ಇದರ ವೃತ್ತ ಹೆಂಗ ತಾಳ್ಬೇಕ? ಬಂಡಿ ಎಳೆ ಬಂಡಿ ಇಂತ ಬಂಡಿ ಒಡಪ ಹೇಳಿದ್ರ ಕುಂತ ಜನ ಒಗಿತಾರ ನಮಗ ಹೆಂಡಿ.
ಇದನ್ನ ಕೇಳಿದ್ರೆ ಹೋಗುತ್ತತಿ ನಮ್ಮ ಹೋರಿ ವಂಡಿ.
ಅಲ್ಲ, ಇದು ಹೇಳಿದ್ದ ನಾ ಬಂಡ್ ಇರ್ಬೋದ, ಆದ್ರ ಇದನ್ ಬಿಡ್ಸಕ್ ಬಾಳ ಸರಳ ಅಂದ್ರ ಸರಳ ಐತಿ, ಹೌದಿಲ್ರಿ ಕವಿಗಳ? ಸರಳ ಐತಿಲ್ರಿ?
ಇದನ್ನ ಕೇಳಿದ್ರೆ ಹೋಗುತ್ತತಿ ನಮ್ಮ ಹೋರಿ ವಂಡಿ.
ಅಲ್ಲ, ಮೊದಲು ಇದನ್ ಹೇಳಿದ್ದಂದ್ರ ಆಮೇಲೆ ತಿಳ್ತೈತಿ ನಿಮ್ಮ ತಿಂಡಿ.
ನಮಗ ನೀಗುವುದೆಲ್ಲವ್ವ ಈ ಒಡಪಿನ ಕ್ವಾಂಡಿ.
ಹೌದಾ? ಹಂಗಂದ್ರ ಇಬ್ರು ಸೋತ್ರಿ, ಹೌದಿಲ್ಲ?
ಸೋತ್ರಿಲ್ಲ?
ಹಾ
ಹಾ, ಏನ್ ಹಾ ಅಂತ ಉತ್ತರ ಹೇಳ್ತೀನಿ ಕೇಳ ಹಂಗಾದ್ರ.
ಹೇಳು.
ನೋಡು, ಮಾಡುವಾಗ ಹಿತ ಆಗತ್ತಂದ್ರ ಸಾವುಕಾರ ಕಡೆ ರೊಕ್ಕ ಇಸ್ಕೊಳ್ಳುವಾಗ ಹೆಂಗಿರತ್ ನಮ್ಮ ಮನಸ್ಸೊಳಗ? ಖುಷಿ ಇರ್ತೈತಿ, ಹಿತ ಹಾಕಿರ್ತೈತಿ. ಇನ್ನ ತ್ರಾಸ ಆಕೈತಂದ್ರ ಆಮೇಲೆ ರೊಕ್ಕ ಕೊಡುವಾಗ ಬಡ್ಡಿಗೆ ಬಡ್ಡಿ ಸೇರಿ ರೊಕ್ಕ ಕೊಡ್ಬೇಕಾದ್ರ ಬಾಳ ತ್ರಾಸ ಆಗತ್ತಿಲ್ಲ. ಇದ ನೋಡ್ರಪ್ಪ ನನ್ನ ಉತ್ತರ. ಹೆಂಗೈತಿ ಅಜ್ಜ ನನ್ನ ಪ್ರಶ್ನೆ?
ಹೌದಪ್ಪೋ ಹೌದು.
ಹೌದು, ಆತು ಚಿನ್ನು. ಮತ್ ನಮ್ಮ ಲಗ್ನ
ಲಗ್ನ.
ಅಲ್ಲ, ಲಗ್ನಕ್ಕೆ ಇನ್ನು ಬಹಳ ಟೈಮ್ ಐತಿ, ಯಾಕೆ ತಲೆ ಕೆಡಿಸ್ಕೊಂತೀರಿ? ಇದ ಹುರುಪ್ನ್ಯಾಗ ಎಬಸ್ ಎಬಸ್.
ಎಬಸ್ಸ.
ಇತ್ತಲಗ ಕರಿಬೇಡ ಮಾವ, ಬಲು ನಾಚಿಕೆಯಾಗುತ್ತೀರಿ. ಇಟ್ಟುಕೊಂಡು ನೀಡಬೇಡ ಮಾವ, ಬಲು ಗಾಬರಿಯಾಗುತ್ತೀರಿ. ಇತ್ತಲಗ ಕರಿಬೇಡ ಮಾವ, ಬಲು ನಾಚಿಕೆಯಾಗುತ್ತೀರಿ. ಇಟ್ಟುಕೊಂಡು ನೀಡಬೇಡ ಮಾವ, ಬಲು ಗಾಬರಿಯಾಗುತ್ತೀರಿ.
ಗಡ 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 ಗಡ
ಮೊದಲು ಮಕ್ಕಳಾಗಬೇಕು, ಆಮೇಲೆ ಗೆಲ್ಲಬೇಕು.
ಶಿವ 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 ಗುರು ಆಟದ ಪ್ರೀತಿ ಅನುಭವ ಹತ್ತಿನ ಸಿಗದಿದ್ರ ನೀ ನನಗೆ ನನ್ನ ಜನ್ಮ.
ಬರಲಾರ ಬಿಲ್ಡಿಂಗ ಬಲು ಬರಗಾಡ ಹಂಗ ಮಾಡಿ ಬ್ಯಾಟಿಂಗ. ಮೊದಲು ಕೆಲಸ ಬೇಕು, ಆಮ್ಯಾಲ ಮನಸ್ಸಬೇಕು.
ಗಡ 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 ಹೊಲ ಬಿಸಿ ಹೊಳೆ ನಿನ್ನ
ಮೊದಲು ಕೆಲಸ ಬೇಕು, ಆಮೇಲೆ ಮನಸ್ಸಬೇಕು. ಲಾ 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 ಲಾ. ಭೂಮಿಗೆ.